ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ Sanjana Agro Traders Manjunath ಮಾಡುವ ನಮಸ್ಕಾರಗಳು. ಇದು ನನ್ನ ಶಾಪಿಂದ 1 ಕಿಲೋಮೀಟ್ರ್ ದೂರ ಇದೆ. ಅಂದರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಶಿರಾಳಕೊಪ್ಪ ನಾನಿರೋದು. ತಡಗಣಿ ಗೇಟಲ್ಲಿ ನನ್ನ ವಾಸ್ತವ ಅಂಗಡಿ ಮತ್ತು ಅದು ಇರತಕ್ಕಂಥದ್ದು. ಅಲ್ಲಿಂದ 1 ಕಿಲೋಮೀಟ್ರ್ ಒಳಗಡೆ. ನೋಡಿ, ಈ ವಿಡಿಯೋದಲ್ಲೂ ನಿಮಗೆ ಉಪಯುಕ್ತ ಮಾಹಿತಿ ಸಿಗ್ತದೆ. ಸುಮಾರಷ್ಟು ವಿಡಿಯೋ ಹೇಳ್ತೀನಿ. ಇಲ್ಲೂ ಕಾಣ್ತದೆ ನೋಡಿ, ಏನು ಪ್ರಾಬ್ಲಮ್ ಆಗಿದೆ ಏನೋ ಹೇಳ್ತೀನಿ. ನೋಡಿ, ಈ ಅಡಿಕೆ ತೋಟ ನೋಡಿದರೆ ಇದರಲ್ಲಿ ಸಮೃದ್ಧವಾಗಿ ಐತೆ ಅಂತ ಅನಿಸ್ತದೆ. ಸ್ವಲ್ಪ ಶೇಡಿಂಗ್ ಆಗಿದೆ ನೆರಳು ಬೀಳೋದ್ರಿಂದ. ಆದರೆ ಹಳದಿ ಕಲರು ಸ್ವಲ್ಪ ಅಲ್ಲಲ್ಲಲ್ಲಲ್ಲಿ ಕಾಣ್ತತೆ ನಿಮಗೆ ಕ್ಲಾರಿಟಿ. ನೋಡಿ, ಇಲ್ಲಿ ಕಾಣ್ತದೆ ಹಳದಿ ಕಲರ್, ಅಂದರೆ ಆಹಾರದ ಕೊರತೆ ಅಂತ ಅದು. ಸೊ ಎಲ್ಲ ವಿಡಿಯೋದಾಗೂ ನಾನು ಆಲ್ಮೋಸ್ಟ್ ಆಲ್ ನೋಡ್ತೀನಿ, ಈ ಬಾಳೆಗೆ ಅಡಿಕೆಗೆ ಪೊಟ್ಯಾಶ್ ಭಾಳ ಬೇಕಾಗ್ತದೆ. ಪೊಟ್ಯಾಶ್ ಕೊರತೆ ಆಗಿತ್ತು ಅಂತ ಅಂದರೆ ಕಾಳು ಕಟ್ಟಿಕ್ ಅಂದರೆ ಹೂವಾಡ್ತಕ್ಕಂಥದ್ರಲ್ಲಿ ನೋಡಿ, ಇಲ್ಲೆಲ್ಲ ವೈಟ್ ವೈಟ್ ಆಗಿ ಉದುರಿ ಬಿದ್ದೈತೆ. ಮೇನ್ ಪೊಟ್ಯಾಶ್ ಕೊರತೆಯಿಂದನೇ ಇವೆಲ್ಲ ಬಿದ್ದಿರೋದು. ಇದು ಜಿಂಕು ಮತ್ತು ಪೊಟ್ಯಾಶು ಹೂವಾಡಬೇಕಾದ್ರೆ ಕಾಳು ಕಟ್ಟುವ ಹಂತದಲ್ಲಿ ಮಹತ್ವವಾದ ಒಂದು ಪಾತ್ರವನ್ನು ವಹಿಸ್ತವೆ ಅವು. ಸೊ ಇದು ನೋಡಿ, ಇದು ಈ ಮರ ಅಲ್ಲಿ ಗೊಟ್ಟೆ ಬಂದಿದೆ, ಹೂವಾಗಿದೆ, ಅದು ಉದುರಿ ಬೀಳ್ತದೆ ಅದು. ಯಾಕೆಂದರೆ ಇದ್ರ ತುದಿ ಗರಿ ನೋಡಿದರೆ ನಿಮಗೆ ಕಾಣ್ತದೆ, ಸುಟ್ಟೋಗಿರೋದು ಕಾಣ್ತದೆ ಎಲ್ಲ ತುದಿ ಗರಿ ಎಲ್ಲ. ಇಡೀ ಹೊಲ ಎಲ್ಲ ಪೊಟ್ಯಾಶ್ ಡೆಫಿಷಿಯನ್ಸಿನೇ ಆಗೈತೆ. ತುದಿ ಗರಿ ಎಲ್ಲ ಒಣಗಿ ಒಣಗಿ ಹೋಗ್ತಾ ಇದೆ, ಸುಡ್ತಾ ಇದೆ. ಸೊ ನಾನು ನಿಮಗೆ ಅದ್ರದ್ದು ಹತ್ತಿರ ಬಂದು ತೋರಿಸ್ಬೇಕಂತ ಅಂದರೆ ಇಲ್ಲೇ ಐತೆ. ಇಲ್ಲಿ ಬಾಳೆ ಎಲೆ, ಇದೇ ನೆಲದಲ್ಲಿ ಬಾಳೆ ಗಿಡನೇ ಬೆಳೆದೈತಲ್ಲ, ಇಲ್ಲಿ ಕಾಣುತ್ತೆ ನೋಡಿ. ಇಲ್ಲಿ ಪೊಟ್ಯಾಶ್ ಕೊರತೆಯಿಂದ ಇದೆಲ್ಲ ಅಂಚೆಲ್ಲ ಏನಾಗೈತೆ, ಸುಟ್ಕೊಂತ ಹೊಂಟೈತಿ ಇದೆಲ್ಲ. ಇದು ಅಂಚು ಈ ರೀತಿ ಯಾವುದೇ ಗಿಡ ಇದರಲ್ಲಿ ಬೆಳೆದ್ರೆ ಹಿಂಗೆ ಅಂಚು ಸುಡ್ತಾ ಇತ್ತಂದರೆ ಅದು ಪೊಟ್ಯಾಶ್ ಕೊರತೆ ಆಗಿರ್ತದೆ. ನೆಕ್ಸ್ಟು ಜಿಂಕು ಕೊರತೆ ಆಗಿರ್ತದೆ, ಅದನ್ನು ಹೇಳೋದು ಸ್ವಲ್ಪ ಕಷ್ಟ ಆಗ್ತದೆ ಅದು. ನೋಡಿ, ಮತ್ತೆ ಸಾಬೀತು ಮಾಡ್ತೀನಿ. ಇಲ್ಲೂ ಕೂಡ ನೋಡಿ, ಪೊಟ್ಯಾಶ್ ಎಲ್ಲ ಕೊರತೆ ಆಗಿರೋದು ಕಾಣ್ತತೆ ಇಲ್ಲಿ. ಇಲ್ಲಿ ಕಾಣುತ್ತೆ ಇಲ್ಲಿ ಫುಲ್ಲೆಲ್ಲ. ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿ ಕಾಣ್ತದೆ ಪೊಟ್ಯಾಶ್ ಕೊರತೆ ಆಗಿರೋದು. ಅದೇ ಇಲ್ಲಿ ಬಾರ್ಡ್ರೆಲ್ಲ ಹಂಚಿದು, ಇದು ಸುಡ್ತಾ ಇರೋದು, ಇದು ನೀವು ಇದನ್ನು ರೈತರು ಗಮನಿಸ್ಬೇಕು ಇದನ್ನ. ಅಂದರೆ ಇನ್ನೊಂದು ಸರಿ ಹೇಳ್ತೀನಿ, ಹೂವಾಡಬೇಕಾದ್ರೆ ಕಾಳು ಕಟ್ಟುವ ಹಂತದಲ್ಲಿ ಯಾವುದೇ ಗಿಡಕ್ಕೆ ಪೊಟ್ಯಾಶ್ ಕೊರತೆ ಆಗಿದ್ದರೆ, ಜಿಂಕ್ ಕೊರತೆ ಆಗಿದ್ದರೆ ಹೂವೆಲ್ಲ ಉದುರಿ ಉದುರಿ ಡ್ರಾಪ್ ಆಗ್ತದೆ. ಇದು ಅಡಿಕೆ ತೋಟ ನೀವು ನೋಡ್ಬೋದು. ಇದೆಲ್ಲ ಸ್ವಲ್ಪ ಶೇಡಿಂಗ್ ಕಾಣ್ತೈತಲ್ಲ, ಹಂಗಾಗಿ ನಿಮಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಸ್ವಲ್ಪ ಈಚೆಗೆ ಬಂದು ತೋರಿಸುವ. ಸುಮಾರಷ್ಟು ವಿಡಿಯೋದಲ್ಲಿ ತೋರಿಸಿ ತೋರಿಸಿ ಹೇಳಿದ್ದೀನಿ, ಇಲ್ಲೂ ಸಹಿತ ತೋರಿಸಿದ್ದೀನಿ. ನೋಡಿ, ಇಲ್ಲಿ ಕಾಣ್ತದೆ ಇಲ್ಲಿ ನಿಮಗೆ, ಇಲ್ಲಿ ಇಲ್ಲಿ ಕಾಣುತ್ತೆ, ಇದು ಎಲೆ ಚುಕ್ಕೆ ರೋಗ. ಇದು ಯಾವ ಸಿಂಪ್ಟಮ್ಸ್ ಅಂದರೆ ಇಲ್ಲಿ ಕಾಣುತ್ತಲ್ಲ, ಇದು ಎಲೆ ಚುಕ್ಕೆ ರೋಗ. ಇದೆಲ್ಲ ಇದು ಎಲೆ ಚುಕ್ಕೆ ರೋಗ ಹಿಂಗೆ ಇತ್ತು ಅಂದರೆ ಶರೀರದಲ್ಲಿ ಏನಂದರೆ ರೋಗ ಇರೋದ್ರಿಂದ ಈ ಗಿಡ ಫುಡ್ ತೊಗೊಳೋದು ಕಡಿಮೆ ಆಗ್ತದೆ. ಆವಾಗ ಇದ್ರ ಬೆಳವಣಿಗೆಗೆ ಹೊಡೆತ ಆಗ್ತದೆ. ಪೊಟ್ಯಾಶ್ ಕೊರತೆ ಅಂತ ನಾನು ಹೇಳಿದೆ, ಹೆಂಗೆ ಗಮನಿಸೋದು? ಇಲ್ಲಿ ಅಡಿಕೆ ಗಿಡದ ಮೇಲೆ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಸುಟ್ಟೋಗೈತೆ, ಇದು ಸುಡ್ತೈತೆ ಇಲ್ಲಿ ನೋಡಿ. ಈ ತುದಿಗರಿ ಸುಟ್ಟತೆ, ನೆಕ್ಸ್ಟ್ ಈ ತುದಿಗರಿ ಸುಟ್ಟತೆ, ಈ ತುದಿಗರಿ, ನೆಕ್ಸ್ಟ್ ಇಲ್ಲಿ ಹಿಂಗೆ ಹಿಡ್ಕೊಂಡು ನೋಡಿದರೆ ನಮಗೆ ತುದಿಗರಿ ಸುಡ್ತಾ ಇರೋದು ಕಾಣ್ತದೆ. ಸೊ ಅವಾಗ ಏನಾಗ್ತದೆ ಅಂತ ಅಂದರೆ ಇದು ಪೊಟ್ಯಾಶ್ ಕೊರತೆ ಆಗೈತೆ ಅಂತ ಸಾಬೀತು ಮಾಡ್ಬೋದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ತುದಿಗರಿ ಸುಡ್ತಿರೋದೆಲ್ಲ ನೋಡ್ಬೋದು ಹಿಂಗೆ, ಇವೇ ಮೇಜರಾಗಿ. ಮತ್ತು ಇಲ್ಲಿ ಬುಡ ದಪ್ಪ ಬಂದೈತೆ, ಇದು ಸೀರು ಕೊಂಟೈತಿ ಈಗಿದ್ದು. ಸೊ ಯಾಕೆ ಹಂಗಾತು ಅಂದರೆ ಇದ್ರಾಗೆ ರೋಗ ಮತ್ತು ಆಹಾರದ ಕೊರತೆ ಆದಾಗ ಗಿಡ ಅಷ್ಟು ಬಳಲಿಕೆ ಆಗ್ತತೆ. ರೋಗ ಮತ್ತು ಆಹಾರದ ಕೊರತೆ ಅಂದಾಗ ಅವಾಗ ಏನಾಗ್ತದೆ, ಬುಡ ಸಣ್ಣ ಕೊಂಡ್ತತೆ. ಮಣ್ಣು ಬಿಗಿಯಾದರೂ ಕೂಡ ಉಸಿರಾಟ ಸರಿಯಾಗಲ್ಲ, ಅವಾಗೂ ಕೂಡ ಅದು ಹಿಡಿಮುಂಡಿಗೆ ರೋಗಕ್ಕೆ ಕನ್ವರ್ಟ್ ಆಗ್ತದೆ. ಇಲ್ಲೊಂದು ನೋಡಿ, ಇದ್ರಾಗೆಲ್ಲ ಅಂದರೆ ಇದು ರೋಗಗ್ರಸ್ತ ಗಿಡ ಇದೀಗ. ಇದ್ರಾಗೆ ಕೀಟಗಳು ಬಾಧೆ ಐತೆ, ಇರುವೆ ಇದ್ದಾವೆ, ಕಣ್ಣಿಗೆ ಕಾಣ್ತೈತೆ, ಮತ್ತು ಅದರಲ್ಲಿ ಏನೋ ಸಿಕ್ಕಾಕೊಂಡಿದೆ. ಎಲೆಗಳು ಸರಿ ಇಲ್ಲ ಅಂತ ಅಂದರೆ, ಕ್ಲೋರೋಫಿಲ್ ಅಂತ ಅಂದರೆ ಪತ್ರ ಹರಿಯಿತು. ಸೊ ಅದು ಸರಿಯಾಗಿ ಆಗಲ್ಲ, ಅದು ಸರಿಯಾಗಿ ಆಗಲ್ಲ ಅಂದಾಗ ಬೆಳವಣಿಗೆ ಆಟೋಮೆಟಿಕ್ಲಿ ಡ್ರಾಪ್ ಆಗ್ತದೆ. ಮತ್ತು ಇದ್ರದ್ದು ಇಡೀ ಫೋಟೋ ತೊಗೊಳೋದು ಇಲ್ಲಿ ಚೆನ್ನಾಗಿ ಕಾಣ್ತದೆ ನಿಮಗೆ, ಅಂದರೆ ಎಷ್ಟು ಆಹಾರದ ಕೊರತೆ ಆಗೈತೆ ಅಂತ ನೋಡಿ. ಇದೆಲ್ಲ ಹಳದಿ ಕಲರ್ ಇದೆ, ಹಚ್ಚ ಹಸಿರಿಲ್ಲ ಇದು. ಈ ರೀತಿ ಇದ್ದರೆ ನಿಮ್ಮ ಅರ್ಥ ಏನು, ಗಿಡಗಳು ಚೆನ್ನಾಗಿದ್ದಾವೆ ಅಂತೀರಿ, ಬಟ್ ಇದು ಸೈಂಟಿಫಿಕ್ಕಾಗಿ ಹಚ್ಚ ಹಸಿರು ಇರಬೇಕು. ಇದು ಯಾಕಿಲ್ಲ ಅಂದ್ರೆ ಆಹಾರದ ಕೊರತೆ ಆಗಿರ್ತದೆ. ಸಾರಜನಕ, ರಂಜಕ, potash, zinc, boron, iron, manganese, molybdenum, copper, silver. So ಹೀಗೆ ಮೈಕ್ರೋ ಮತ್ತು ಮ್ಯಾಕ್ರೋ ಮಹಾಪೋಷಕಾಂಶಗಳು ಮತ್ತು ಲಘು ಪೋಷಕಾಂಶಗಳು ಸೇರಿದರೆ 19 ಆಹಾರ ಪದಾರ್ಥಗಳಾಗ್ತವೆ. ಅವುಗಳ ನ್ಯೂನ್ಯತೆಯಿಂದಾಗಿ ಇದು ಹಚ್ಚ ಹಸಿರು ಪಡ್ಕೊಳಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಇದು ಅಡ್ಡಿಲ್ಲ ಇದ್ರಾಗೆ. ಆಮೇಲೆ ಇಲ್ಲಿ ಈ ಕಿರಿಗಣ್ಣುಗಳು ಭಾಳ ಹತ್ತತ್ರ ಇದಾವೆ ನೋಡಿ, ಇಲ್ಲಿ ಕಾಣ್ತೈತಿ ಇದ್ರಾಗ ಕಿರಿಗಣ್ಣು ಅಂದರೆ 1, 2, 3, 4, 5, 6, 7, 8, 9, 10 ಇಲ್ಲೇ ಇದಾವೆ. ಈ ಹತ್ತತ್ರ ಬರೋದಕ್ಕೆ ಏನು ಕಾರಣ ಅಂತ ಅಂದರೆ ಇದು ಮೊದಲಿಂದನೂ ಇದೇ ಸಿಂಪ್ಟಮ್ಸಲ್ಲಿ ಬೆಳೀತಾ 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 ಬಂದಿರೋದ್ರಿಂದ ಈ ಸರಿಯಾಗಿ ಮೇಲ್ಗಡೆ ಬೇಗ ಬೇಗ ಬೆಳೆಯೋದಕ್ಕೆ ಆಸ್ಪದ ಆಗಿಲ್ಲ, ಅದಕ್ಕೆ ಹಂಗಾಗ್ತದೆ. ಮತ್ತು ಇದು ಶೇಡಿಂಗ್ ಐತಲ್ಲ, ಇದೆಲ್ಲ ರೋಗನೇ ಇದು, ಇದೆಲ್ಲ ರಸ್ಟ್ ಡಿಸೀಸ್ ಇದು, ಇದೆಲ್ಲ ರೋಗ ಇದು, ಇದು ರೋಗ ಇದು ಇಲ್ಲಿ ಕಾಣುತ್ತಲ್ಲ.
ಅದು ಕೂಡ ರಸ್ಟ್ ಡಿಸೀಸ್ ಇದೆ. ಇದು ಕಾಣೋದು ಇದೆಲ್ಲ ನೋಡಿ, ಇದೆಲ್ಲ ಇದು ರಸ್ಟ್ ಡಿಸೀಸ್ ಇದೆ. ಇದು ಕಾಣೋದು ಇಲ್ಲಿ, ಇಲ್ಲಿ ಕಾಣ್ತದೆ, ಇದು ರಸ್ಟ್. ಇದು ಇಲ್ಲಿ ಕಾಣೋದು ಹೌದು. ಇದೆಲ್ಲ ಹೀಗೆ ಗಿಡ ರೋಗ ಮತ್ತು ಆಹಾರದ ಕೊರತೆ ಆದಾಗ ಅದು ಬೆಳವಣಿಗೆ ಕುಂಠಿತ ಆಗ್ತದೆ. ಇದನ್ನು ನೀವು ಗಮನಿಸ್ಬೇಕು. ಈಗ ಹುಳ ಇದ್ದಾಗ ಒಂದು ಯಾವ್ದಾದ್ರು ಕೀಟನಾಶಕ ಹಾಕ್ಯಂದ್ರೆ ಸಾಕು. ನೋಡಿ, ಇಲ್ಲಿ ಬಲಿ ಎಲ್ಲ ಕಟ್ಕೊಂಡೈತೆ. ಕೀಟನಾಶಕ ಹಾಕ್ಕೊಳ್ಳಿ. ಕೀಟ ಅಂದರೆ ಇಲ್ಲೇ ಐತೆ ನೋಡಿ, ಇಲ್ಲಿ ಕಾಣುತ್ತೆ. ಹಾಂ, ಇರಲಿ ಬಿಡ್ರಿ, ಅಲ್ಲ ಅದು ಇದು ನೋಡಿ ಹಿಂಗೆ. ಅವೆಲ್ಲ ಏನು ಮಾಡ್ತತೆ, ಈ ನಾವು ಶಿವನ ಕುದುರೆ ಜಿಟ್ಟೆ ಅಂತೇವೆ, ಹಿಂಗೆ ಎಲೆಗಳ ಮೇಲೆ ಕುತ್ಕೊಂಡು ಇದು ಕೆರೆ ತಿಂತತೆ, ಹಿಂಗೆ ಹಿಂಗೆ ಕೆರಿತತೆ. ಕೆರೆದಾಗ ಏನಾಗ್ತತೆ, ಈ ರೀತಿ ಅಲ್ಲಿ ಪತ್ರ ಹರಿತು ಹೋಗ್ತದೆ, ಈ ರೀತಿ ಚುಕ್ಕೆಗಳಾಗಿ ಕನ್ವರ್ಟ್ ಆಗ್ತದೆ ಅದು. ಸೊ ಇದಕ್ಕೆ ಏನು ಮಾಡಬೇಕು, ಕೀಟನಾಶಕ ಒಂದು ಯಾವುದಾದ್ರೂ ಶಿಲೀಂಧ್ರನಾಶಕ ಯಾವುದಾದ್ರೂ ಈ ರೀತಿ ಇಂಥ ಪರಿಸ್ಥಿತಿ ಇದ್ದಾಗ ಚೆನ್ನಾಗೈತೆ ಗಿಡ ಇದು. ಕೀಟನಾಶಕ ಯಾವುದಾದ್ರೂ ಆಗ್ತದೆ ಅಂದರೆ ಕ್ಲೋರೋಪರಿಪಾಸ್ ಆಗಿರ್ಬೋದು, ಲ್ಯಾಂಬ್ಡಾ ಸೈಲಿತ್ರಿನ್ ಆಗಿರ್ಬೋದು, ಲ್ಯಾಂಬ್ಡಾ ಆಗಿರ್ಬೋದು, ಮೊನೊಕೊಟೋಪಾಸ್ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಪ್ರಭೇದಗಳಿರ್ತಕ್ಕಂಥ ಕೀಟನಾಶಕ, ಶಿಲೀಂಧ್ರನಾಶಕನೂ ಅಷ್ಟೇ, ಮ್ಯಾಂಕೋಜಬ್ 75 ಆಗಿರ್ಬೋದು, ಕಾರ್ಬನ್ ಡೈಜಿಮ್ ಆಗಿರ್ಬೋದು, ಪ್ರಾಪಿಕೊನಜಾಲ್ ಆಗಿರ್ಬೋದು, ಎಕ್ಸಾಕೊನಜಾಲ್ ಆಗಿರ್ಬೋದು, ಕಾಪರ್ ಆಕ್ಸಿಕ್ಲೋರೈಡ್ ಆಗಿರ್ಬೋದು, ಯಾವುದಾದ್ರೂ ತೊಗೊಂಡು ಅದಕ್ಕೆ ಸಿಂಪಡಣೆ ಮಾಡಿದರೆ ಸಾಕು. ಜೊತೆಗೆ ಸ್ಪ್ರೆಡ್ಡರ್ ಆ್ಯಕ್ಟಿವೇಟರ್ ಗಮ್ ಅಂತೂ ಮಸ್ಟ್ ಆ್ಯಂಡ್ should use ಮಾಡಿ. ಯಾಕಂದರೆ ಎಲ್ಲ ಎಲೆಗಳು ಚೆನ್ನಾಗಿ ನೆನೀತದೆ, ಎಲ್ಲ ಕಡೆಯೂ ಔಷಧಿ ಏನಾಗ್ತದೆ ಸರಾಗವಾಗಿ ಹರ್ಕೊಂಡು ಹೋಗ್ತದೆ. ಆಮೇಲೆ ಇದಕ್ಕೆ ಅದು ಆಹಾರದ ಕೊರತೆ ಅಂದಲ್ಲ, ಅದನ್ನು ನೋಡೇ ಕೊಡ್ಬೇಕು ನೀವು ಭಾಳಷ್ಟು. ನೋಡಿ, ಇಲ್ಲೊಂದು ಅಡಿಕೆ ಗೊಟ್ಟಿ ಗಿಡ ಒಡೆದೈತೆ, ಇಲ್ಲಿ ಕಾಣುತ್ತೀಗ ನೋಡಿ, ಇದು ಇಲ್ಲಿ ನೀಟಾಗಿ ಹೊಡೆದೈತೆ ಸರ. ಇಲ್ಲಿ ನೋಡ್ರಿ, ನೀಟಾಗಿ ಹೊಡೆದೈತೆ, ಹೌದಾ? ಇದು ನಿನ್ನೆನೆ ಮೊನ್ನೆನೇ ಹಿಡ್ದೈತಿ. ಇದ್ರ ನೋಡಿ, ಗೊರವೆ ಈ ಇರುವೆಗಳು ಗೊದ್ದ ಎಷ್ಟಿದ್ದಾವೆ, ಇದೆಲ್ಲ ಡ್ರಾಪ್ ಆಗಿ ಸ್ಟಾರ್ಟ್ ಆಗ್ತದೆ ಈಗ ಆಲ್ರೆಡಿ. ಇದ್ರಾಗೆ ಕಂದು ಕಂದು ಕಾಣ್ತತಲ್ಲ ಈಗೆಲ್ಲ, ಅದೆಲ್ಲ ರೋಗಗ್ರಸ್ತನೇ ಅದು. ಈಗೆಲ್ಲ ಕಂದು ಕಣ್ಣಲ್ಲಿ ಕಾಣ್ತದಲ್ಲ ಇಲ್ಲಿ, ಹೌದಾ? ಇದೆಲ್ಲ ರೋಗನೇ ಇದೀಗ. ಇದು ಹಿಂಗೆ ಉದುರಿ ಬೀಳ್ತೈತಿ ಅಂದರೆ ಒಂದು ಇರುವೆಗಳು ಈ ರೋಗವನ್ನು ತಗೊಂಡು ಮ್ಯಾಲಿಂದ ಅಥವಾ ಅಲ್ಲಿಂದ ಇಲ್ಲಿ ತಗೊಬಂದು ಹಚ್ತವೆ, ಇದು ರೋಗಕ್ಕೆ ತುತ್ತಾಗ್ತದೆ. ಇದು ಗೊಟ್ಟೆ ಒಂದು ಕಡೆ ರೋಗ, ಇನ್ನೊಂದು ಕಡೆ ಇದು ಪೊಟ್ಯಾಶ್ ಕೊರತೆ ಆಗೈತಲ್ಲ, ಉದುರ್ತತೆ, ಎರಡಾಯ್ತು. ಈ ಇರುವೆಗಳು ಕೂಡ ಒಂದು ಕಡೆಯಿಂದ ರೋಗ ಇನ್ನೊಂದು ಕಡೆ ಪ್ರಸಾರ ಮಾಡೋದ್ರಿಂದ ಇವು ಡೇಂಜರೇ. ಇದರಲ್ಲಿ ಏನು ಹೂವು ಇರ್ತತಲ್ಲ ಅದೆಲ್ಲ ಪರಾಗಸ್ಪರ್ಶ ಸರಿಯಾಗಲ್ಲ, ಅದು ಡ್ರಾಪ್ ಆಗ್ತಾ ಇರ್ತತೆ. ಹಾಗಾಗಿ ಒಂದು ಕೀಟನಾಶಕ ಅಥವಾ ಏನಾದ್ರು ಸಿಂಪಡಣೆ ಮಾಡೋದು ಒಳ್ಳೆಯದು. ಓಕೆ, ಈ ವಿಡಿಯೋದಲ್ಲಿ ಇಷ್ಟು ಒಂದು ಮಾಹಿತಿ ಸಿಕ್ತು ಅಂತ ನಾನು ಭಾವಿಸ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ Sanjana agro traders Manjunath. Okay.